ಪ್ರತಿಯೊಬ್ಬರು ಈ ಫಿಲ್ಮ್ ನೋಡಲೇಬೇಕು ಕನ್ನಡಿಗರು. ತುಂಬ ಚೆನ್ನಾಗಿದೆ. Super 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 sir, super super film, Bhairadevi film super.
ಏನು ಇಷ್ಟ ಆಯ್ತು ಸರ್?
ಏನು ಸಮಸ್ಯೆ ಇಲ್ಲ. ಮೇಡಮ್ನ ಡ್ಯಾನ್ಸ್ ಇದೆಯಲ್ಲ, ಫುಲ್ ಸೀರಿಯಸ್.
ಓಕೆ.
ತುಂಬ ಚೆನ್ನಾಗಿದೆ, ಎಕ್ಸ್ಟ್ರಾಡಿನರಿ.
ಹಾಂ.
Thank you. ನಿನಗೆ ಭಯ ಆಯ್ತಾ ಏನಾದರೂ ಪುಟ್ಟ?
ಅಲ್ಲಿ ಅಲ್ಲಿ ಮಲ್ಕೊಳ್ಳಿ.
ಅವನೇನೋ ಬೇರೆ ಮೂಡಲ್ಲಿ
ಇನ್ನು ಮೂವಿ ಬಿಟ್ಟು ಬಂದು.
ಏನು ಇಷ್ಟ ಆಯ್ತು?
ರಾಧಿಕಾ ಮೇಡಮ್ ಅವರ ಆ್ಯಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿದೆ.
ರಮೇಶ್ ಸರ್ದು ಆ್ಯಕ್ಟಿಂಗ್, ರಮೇಶ್ ಸರ್ದು ಅವ್ರ ಆ್ಯಕ್ಟಿಂಗ್.
ಚೆನ್ನಾಗಿದೆ, ಇಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿದೆ.
ನಿಮ್ಗೆ ಏನು ಅನಿಸ್ತು ಸಿನಿಮಾ? ಇಷ್ಟ ಆಯ್ತಾ?
Okay, thank you sir.
Part 2 wait ಮಾಡ್ತಾ ಇದ್ದೆ. ತುಂಬ ಕಡೆ ಮೂವಿ ನೋಡ್ತಾ ಇರುವಾಗ ಗೂಸ್ ಬಂಪ್ಸ್ ಎಲ್ಲ ಬರ್ತಾ ಇತ್ತು.
ಓಕೆ.
ವೆರಿ ನೈಸ್, ಎಸ್ಪೆಷಲಿ ಅದು ಡಿವೋಷನಲ್ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದಾಗ ತುಂಬ ಚೆನ್ನಾಗಿತ್ತು.
ರಾಧಿಕಾ ಮೇಡಮ್ ಹೇಗೆ ಮಾಡಿದ್ದಾರೆ?
ಪಾರ್ಟ್ 2 ವೆಯ್ಟ್ ಮಾಡ್ತಾ ಇದ್ದೀನಿ. ಅದು ನೋಡ್ಬಿಟ್ಟು ಅಯ್ಯೋ ನೆಕ್ಸ್ಟ್ ಮತ್ತೆ ವೆಯ್ಟ್ ಮಾಡಬೇಕಲ್ಲ ಅಂತ ಫೀಲಿಂಗ್.
ಸಿನಿಮಾದಲ್ಲಿ ನಿಮಗೆ ಯಾರ ಪಾತ್ರ ತುಂಬ ಇಷ್ಟ ಆಯಿತು?
Radhika.
Thank you ma'am.
All the best.
ಅದ್ಭುತವಾಗಿದೆ.
ಹಾಂ.
ಆಪ್ತ ಮಿತ್ರ ನಂತರ ನಾನು ಇದನ್ನೇ ಭೈರದೇವಿ ನೋಡ್ತಾ ಇರೋದು. ಬಟ್ ಪಿಕ್ಚರ್ ಮಾತ್ರ ಫಸ್ಟ್ ಹಾಫ್ ಅಂತ ಎಕ್ಸಲೆಂಟು, ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ನಾನು ಪಾರ್ಟ್ 2ಗೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಅದು ಯಾವಾಗ ಬರುತ್ತೋ ಆದಷ್ಟು ಬೇಗ ಬರಲಿ ಅಂತ ನಾನು ಈ ಒಂದು ನಿರ್ದೇಶಕರನ್ನು ಕೇಳ್ಕೊತಾ ಇದ್ದೀನಿ. ಪಿಕ್ಚರ್ ಅಂತೂ excellent, excellent, excellent.
Radhika madam acting ಹೇಗಿದೆ?
ರಾಧಿಕಾ ಮೇಡಮ್ ಅಂತೂ ನಿಜವಾಗ್ಲೂ ದಯವಿಟ್ಟು ನಾನು ರಾಧಿಕಾ ಮೇಡಮ್ ಕೈಲಿ ಒಂದು ವಿನಂತಿ, ಆದಷ್ಟು ಈ ಚಿತ್ರಗಳು ಬಹಳಷ್ಟು ಬೇಗ ಕೊಡ್ತಾ ಇರಿ ನೀವು. ಸುಮಾರು ಒಂದು 3 ವರ್ಷ 4 ವರ್ಷಕ್ಕೊಂದ್ಸಲ ಮೂವಿ ಕೊಡೋದು ಬಿಡಿ. ದಯವಿಟ್ಟು ಕನ್ನಡ ಪ್ರೇಕ್ಷಕರಿಗೆ ಒಂದು ವರ್ಷಕ್ಕೊಂದು ಸಿನಿಮಾ ಆದರೂ ಕೊಡಿ ಅಂತ ನಾನು ರಾಧಿಕಾ ಮೇಡಮ್ಗೆ ಪರ್ಸನಲ್ ಆಗಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಪಿಕ್ಚರ್ ಅಂತೂ excellent, excellent, excellent.
Sir, last time ಈವೆಂಟಲ್ಲಿ ರಾಧಿಕಾ madam ಈ ಸಿನಿಮಾ ಹಿಟ್ಟಾಗಿಲ್ಲ ಅಂದರೆ ನಾನು ಸಿನಿಮಾನೇ ಮಾಡಲ್ಲ ಅಂತ ಹೇಳಿದ್ರು.
ಹೌದು, ಇಲ್ಲ ಅದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಈ ಪಿಕ್ಚರು ಖಂಡಿತವಾಗ್ಲೂ ಕರ್ನಾಟಕ ಜನತೆ 100ಕ್ಕೆ 100 ಒಪ್ಕೊಳ್ತಾರೆ ಅಂತ ನನಗೆ 100ಕ್ಕೆ 100 ಭರವಸೆ ಇದೆ.
ಸೊ ಅದ್ರ ಬಗ್ಗೆ ಏನು sir?
ಇನ್ನು ಮುಂದೆ ನಮ್ಮ ಈ ಕರ್ನಾಟಕದ ಜನತೆಯ ಒಂದು ಎಲ್ಲ ಪ್ರೇಕ್ಷಕರಲ್ಲಿ ಅವ್ರಿಗೆ ಏನ್ ಹೇಳಿದ್ರು ಲಾಸ್ಟ್ ಟೈಮ್ ಪಿಕ್ಚರ್ ಫೇಲ್ ಆದ್ರೆ ಮಾಡಲ್ಲ ಅಂತ, ಖಂಡಿತವಾಗ್ಲೂ ಈಗ ಮಾಡೇ ಮಾಡ್ತಾರೆ ಅಂತ ನನ್ನ ಒಂದು ಭರವಸೆ ಇದೆ.
Thank you sir.